ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ನೇಹಿತರೆ ಹಾಗೂ ಸ್ಪರ್ಧಾ ಮಿತ್ರರೇ, ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ regular YouTube classes for all school entrance exam and competitive classes, ಅಂದರೆ ನಿರಂತರವಾದ ಈ ಒಂದು ಎಲ್ಲ ಶಾಲೆಗಳ ವಿವಿಧ ಒಂದು ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ತರಗತಿಗಳನ್ನಾಗಿರ್ಬೋದು, ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ವತಿಯಿಂದ ನಿರಂತರವಾದ ತರಗತಿಗಳು ನಡೀತಾನೆ ಇರ್ತವೆ. ಇವತ್ತು ಮೇ 16, ಅಂದರೆ ನಿನ್ನೆ, ಮೇ 16 ನಿನ್ನೆ ದಿನಕ್ಕೆ ಸಂಬಂಧಪಟ್ಟಂತೆ ಪ್ರಚಲಿತ ಘಟನೆಗಳು ಅಥವಾ ಕರೆಂಟ್ ಅಫೇರ್ಸ್, ರಾಷ್ಟ್ರ ನ್ಯಾಷನಲ್ ಇಶ್ಯೂಸ್ ಆಗಿರ್ಬೋದು, ಇಲ್ಲ ಸ್ಟೇಟ್ ಇಶ್ಯೂಸ್ ಆಗಿರ್ಬೋದು, ಅವುಗಳನ್ನು ಮರ್ಜ್ ಮಾಡಿ ನಾನು ಏನು ಮಾಡ್ತಾಯಿದ್ದೀನಿ, ಇವತ್ತಿನಿಂದ ನಿರಂತರವಾಗಿ ಪ್ರತಿದಿನಾಲೂ ಅದೇ ದಿನದ್ದು ಅವತ್ತಿಂದ ಅವತ್ತೇ ಪ್ರಚಲಿತ ವಿದ್ಯಮಾನಗಳನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡ್ರಿ, ಏನಿದೆ? 2025ರ ಜಾಗತಿಕ ಉಗ್ರತೆ ಸೂಚ್ಯಂಕದಲ್ಲಿ ಉಗ್ರತೆಯಿಂದ ಅತಿಯಾದ ಪ್ರಭಾವಿತ ರಾಷ್ಟ್ರ ಯಾವುದು ಅಂತ ಕೇಳಿದ್ದಾರೆ. ಭಾಳ ಬಹುಮುಖ್ಯವಾದಂಥ ಪ್ರಶ್ನೆ, ಭಾಳ ಅಂದರೆ ಭಾಳ ಬಹುಮುಖ್ಯವಾದಂಥ ಪ್ರಶ್ನೆ ನೋಡ್ರಿ. ಏನಿದೆ? 2025ರ ಜಾಗತಿಕ ಉಗ್ರತೆ ಅಂತ ಕೇಳಿದಾರೆ ಅವರು. ಉಗ್ರತೆ ಸೂಚ್ಯಂಕದಲ್ಲಿ ಉಗ್ರತೆಯಿಂದ ಅತಿಯಾದ ಪ್ರಭಾವಿತ, ಪ್ರಭಾವಿಗಳು ಯಾವ ದೇಶ ಅಂತೇಳಿ, ಅಫ್ಘಾನಿಸ್ತಾನ, ಸೀರಿಯಾ, ಬರ್ಕಿನಾ ಫಾಸೋ ಮತ್ತು ಪಾಕಿಸ್ತಾನ. ಯಾವುದು ಸರಿಯಾದಂಥ ಉತ್ತರ? 2025ರ ಜಾಗತಿಕ ಉಗ್ರತೆ ಸೂಚ್ಯಂಕದ ಪ್ರಕಾರ ಇಲ್ಲಿ ಬರ್ಕಿನಾ ಫಾಸೋ ಎನ್ನುವಂಥ ಒಂದು ದೇಶ ಅತ್ಯಂತ ಪ್ರಭಾವಿತವಾದಂಥ ದೇಶ. 2025ರ ಜಾಗತಿಕ ಸೂಚ್ಯಂಕದಲ್ಲಿ ಉಗ್ರತೆಯಿಂದ ಅತಿಯಾದ ಪ್ರಭಾವಿತ ರಾಷ್ಟ್ರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಬರ್ಕಿನಾ ಫಾಸೋ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಇತ್ತೀಚೆಗೆ ಭಾರತದ 58ನೇ ಹುಲಿ ಅಭಯಾರಣ್ಯವಾಗಿ ಘೋಷಿತಗೊಂಡ, not ಸಾರಿ, ಘೋಷಿತಗೊಂಡ ರಾಷ್ಟ್ರೀಯ ಉದ್ಯಾನ ಯಾವುದು ಅಂತ ಕೇಳಿದರೆ ಭಾಳ ಬಹುಮುಖ್ಯವಾದಂಥ ಪ್ರಶ್ನೆ ಇದು. ಇತ್ತೀಚೆಗೆ 58ನೇ, ನೆನಪಿರಲಿ, 58ನೇ ಹುಲಿ ಅಭಯಾರಣ್ಯವಾಗಿ ಘೋಷಿತಗೊಂಡ ರಾಷ್ಟ್ರೀಯ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೇಳಿದಾರೆ. ಮಾಧವ ರಾಷ್ಟ್ರೀಯ ಉದ್ಯಾನ, ಪೆಂಚ್ ಉದ್ಯಾನ, ಬಂಡೀಪುರ ಉದ್ಯಾನ, ಕನ್ನಾ ಉದ್ಯಾನ. ಎಸ್, ಯಾವುದು ಇದರಲ್ಲಿ?
ನೋಡ್ರಿ, ಆಪ್ಷನ್ಸ್ಗಳನ್ನು ನೋಡ್ರಿ. ಬಂಡೀಪುರ ಉದ್ಯಾನ ಮೊದಲೇ ಇದೆ ಅದು, ಅದ್ರ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ, ಮೊದಲನೇ ಇದೆ. ಇದು ಯಾವುದು? ಬಂಡೀಪುರ ಇದು ಅಂತ ಅಲ್ಲ, ಇತ್ತೀಚೆಗೆ ಅಲ್ಲ. ಕನ್ನ ಇದು ಕೂಡ ಆಲ್ರೆಡಿ ಇದ್ದದ್ದೇ. ಈಗ ಎರಡೇ ನಮ್ಗೆ ಆಪ್ಷನ್ ಉಳಿದಿರೋದು, ಒಂದು ಮಾಧವ ರಾಷ್ಟ್ರೀಯ ಉದ್ಯಾನವನ ಒಂದು, ಇಲ್ಲ ಪೆಂಚ್ ಉದ್ಯಾನವನ ಒಂದು. ಯಾವುದು ಸರಿಯಾದಂಥ ಉತ್ತರ ಎರಡನೆಯ ಪ್ರಶ್ನೆಗೆ? ಆಪ್ಷನ್ ಎ ಇದೆ ನೋಡ್ರಿ, ಮಾಧವ ರಾಷ್ಟ್ರೀಯ ಉದ್ಯಾನ. ಎಸ್, ಮಾಧವ ನ್ಯಾಷನಲ್ ಪಾರ್ಕ್ ಇತ್ತೀಚೆಗೆ 58ನೇ ಹುಲಿ ಅಭಯಾರಣ್ಯವಾಗಿ ಘೋಷಿತಗೊಂಡ ರಾಷ್ಟ್ರೀಯ ಉದ್ಯಾನ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ಎಸ್, ಮೂರನೇ ಪ್ರಶ್ನೆ ಏನಿದೆ ನೋಡ್ರಿ, Reserve Bank of India. Yes, Reserve Bank of India ಅಂದರೆ RBI. Reserve Bank of India 2025ರಲ್ಲಿ ಯಾವುದೇ ಬ್ಯಾಂಕುಗಳನ್ನು, ಎಸ್, ಘನ ರಾಷ್ಟ್ರೀಯ ಮಹತ್ವದ ಬ್ಯಾಂಕುಗಳು ಎಂದು ಘೋಷಿಸಿದೆ. ಯಾವ ಯಾವ ಬ್ಯಾಂಕ್ಗಳನ್ನು, ಯಾವುದೇ ಅಂತಾಗಿದೆ ಅದು. ಕೀಪ್ ಕ್ವೈಟ್ ಮಾ, don't talk, classes is going on, please keep quiet. ನೋಡ್ರಿ, ಇಲ್ಲಿ ಏನಿದೆ, 2025ರಲ್ಲಿ ಅಂದರೆ ಇದೇ ವರ್ಷ 2025ರಲ್ಲಿ, ಭಾಳ ಇಂಪಾರ್ಟೆಂಟು. 2025ರಲ್ಲಿ ಯಾವುದೇ ಬ್ಯಾಂಕುಗಳನ್ನು ಗಣರಾಷ್ಟ್ರೀಯ ಮಹತ್ವದ ಬ್ಯಾಂಕುಗಳು ಎಂದು ಘೋಷಿಸಿದೆ RBI ಅಂತ ಹೇಳಿದಾರೆ ಅವರು. SBI ಯಾವ್ದು ಆಪ್ಷನ್ಸ್ ನೋಡ್ರಿ, ನೀವೆಲ್ಲ ನೋಡ್ತಾ ಇದ್ರಿ ಮೂರನೇ ಪ್ರಶ್ನೆಗೆ. SBI, HDFC Bank, ICICI Bank, SBI, Axis Bank, ICICI Bank, HDFC Bank, PNB, ICICI Bank, SBI, HDFC Bank, Axis Bank. ಯಾವುದು ಸರಿಯಾದಂಥ ಉತ್ತರ? ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಎ ಇದೆ ನೋಡ್ರಿ, ಆಯ್ಕೆ ಎ, ಇದು ಸರಿಯಾದಂಥ ಉತ್ತರ. ಏನಿದೆ? SBI, HDFC Bank ಮತ್ತು ICICI bank ಇವು ಗಣರಾಷ್ಟ್ರೀಯ ಮಹತ್ವದ ಬ್ಯಾಂಕ್ಗಳು. ಇನ್ನು ದೇಶದಲ್ಲಿ ಅಥವಾ ಅತ್ಯಂತ ದೊಡ್ಡ ಬ್ಯಾಂಕ್ ಅಂದರೆ SBI, ನಿಮಗೆಲ್ರಿಗೂ ಗೊತ್ತೇ ಇದೆ. SBI, HDFC ಅನ್ನೋ ಅಲ್ಲ, ICICIನೂ ಅಲ್ಲ. ಬಟ್ ಇಲ್ಲಿ ಗಣರಾಷ್ಟ್ರೀಯ ಮಹತ್ವದ ಬ್ಯಾಂಕ್ಗಳು ಒಂದು 2025ರಲ್ಲಿ ಯಾವ ಘೋಷಿತಗೊಂಡು ಅಂತ ಹೇಳಿದ್ರೆ SBIನೂ ಬರ್ತೈತಿ, HDFCನೂ ಬರ್ತೈತಿ, ICICI ಕೂಡ ಬರ್ತೈತಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದ ತಂಡ ಯಾವುದು? ಏಯ್ ಮಾತಾಡ್ಬಾಡ್ರು, ಯಾಕೆ ಮಾತಾಡಿದ್ರಿ? ಕ್ಲಾಸ್ ನಡೆಯಕತ್ತದ ಗೊತ್ತಾಗತ್ತಿಲ್ಲ.
ನೋಡ್ರಿ, 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದ ತಂಡ ಯಾವುದು ಅಂತ ಕೇಳಿದ್ದಾರೆ ಅವರು. ಯಾವುದು? Australia, England, Bharat, New Zealand. S, ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಭಾರತ. ಯಾವುದು? ಭಾರತ ನೋಡ್ರಿ, ಇಂಡಿಯಾ. ಎಸ್, ಹೆಮ್ಮೆ ಪಡುವಂಥ ವಿಷಯ. 2025ರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ತಂಡ ನಮ್ಮದು, ಭಾರತ ದೇಶ. ರೈಟ್. ನೆಕ್ಸ್ಟು ಐದನೇ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಸಿ ಡ್ರ್ಯಾಗನ್ 2025 ಎಂಬ ನೌಕಾ ವ್ಯಾಯಾಮದಲ್ಲಿ ಭಾರತೀಯ ನೌಕಾಪಡೆ ಯಾವ ದೇಶದಲ್ಲಿ ಭಾಗವಹಿಸಿತ್ತು ಅಂತ ಕೇಳಿದಾರೆ ಅವರು. ನೋಡ್ರಿ, ಭಾರಿ important. Sea Dragon 2025, Sea Dragon 2025 ಎಂಬ ನೌಕಾ ವ್ಯಾಯಾಮದಲ್ಲಿ ಭಾರತೀಯ ನೌಕಾಪಡೆ ಯಾವ ದೇಶದಲ್ಲಿ ಭಾಗವಹಿಸಿತು ಅಂತ ಕೇಳಿದಾರೆ ಅವರು. ಐದನೇ ಪ್ರಶ್ನೆಗೆ ಉತ್ತರ ಯಾವುದು? ಗ್ವಾಮ. ಎಸ್, ಯಾವ ದೇಶದಲ್ಲಿ ಅಂತ ಹೇಳಿದ ಉತ್ತರ ಇದಕ್ಕೆ ಗ್ವಾಮ್. ಗ್ವಾಮ್ ಎಂಬ ದೇಶದಲ್ಲಿ ಭಾರತ ಭಾಗವಹಿಸಿತ್ತು ಸಿ ಡ್ರ್ಯಾಗನ್ 2025 ನೌಕಾ ವ್ಯಾಯಾಮದಲ್ಲಿ. ನೆಕ್ಸ್ಟ್ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಏನಿದೆ ನೋಡ್ರಿ, DRDO. S, DRDO, Defence Research Development Organisation, DRDO. ಸುಮಾರು ಪ್ರಶ್ನೆಗಳನ್ನು ಕೇಳಿದಾರೆ ಆಲ್ರೆಡಿ. ಈಗಾಗಲೇ ನಡೆದಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆದಲ್ಲಿ KPSC ಆಗಿರ್ಬೋದು, KEದವರು ಆಗಿರ್ಬೋದು, ಸುಮಾರು ಪ್ರಶ್ನೆಗಳನ್ನು DRDO the ಮೇಲೆ, ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅನ್ನುವಂಥ ಒಂದು ವಿಷಯದ ಮೇಲೆ ಸುಮಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. 2025ರಲ್ಲಿ ಅನಾವರಣ ಮಾಡಿದ ಹೊಸ ಸ್ವಲ್ಪ ವಿಸ್ತೀರ್ಣದ ಕ್ಷಿಪಣಿ ಯಾವುದು ಅಂತ ಕೇಳಿದೆ. 2025ರಲ್ಲಿ ಮಾಡಿದಾರಲ್ಲ, ಎಸ್, ಇದೇ ವರ್ಷ 2025ರಲ್ಲಿ ಅನಾವರಣ ಮಾಡಿದ ಕ್ಷಿಪಣಿ ಯಾವುದು ಕೇಳಿದಾರೆ. ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? BM-04. BM-04 ಎಂಬುದು 2025ರಲ್ಲಿ ಅನಾವರಣ ಮಾಡಿದಂಥ ಹೊಸ ಕ್ಷಿಪಣಿ DRDOದವರು. ನೆಕ್ಸ್ಟ್ ಏಳನೇ ಪ್ರಶ್ನೆಗೆ ಹೋಗೋಣ. 2020, ಕೀಪ್ ಕ್ವೈಟ್ ಮಾ. 2025ರ ಪ್ರುಟ್ಜರ್ ಆರ್ ಪ್ರುಟ್ಚರ್ ಪ್ರುಟ್ಜರ್ ಪ್ರುಟ್ಚ್ಕರ್ ಅಂತ ಕೂಡ ಕರೀತಾರೆ. ಎಸ್, ಪ್ರುಟ್ಚ್ಕರ್ ಪಾರಿತೋಷಕ ಪುರಸ್ಕಾರ ಯಾರಿಗೆ ನೀಡಲಾಯಿತು? 2025ರ ಪ್ರುಟ್ಜ್ಕರ್ ಪಾರಿತೋಷಕ ಪುರಸ್ಕಾರವನ್ನು ಯಾರಿಗೆ ನೀಡಲಾಯಿತು? ಭಾರಿ ಇಂಪಾರ್ಟೆಂಟ್ ಕ್ವಶನ್ ಇದು.
ಶಿಗೇರು ಖಾನ್, ಶಿಗೇರು ಬಾನು, ಆಮೇಲೆ ನೆಕ್ಸ್ಟ್ ಜಾಹಾ ಹದೀದ್, ಲಿಯು ಜಿಯಾಕುನ್, ನಾರ್ಮನ್ ಫೋಸ್ಟರ್. ಯಾರಿಗೆ ನೀಡಲಾಯಿತು? 2025ರ ಪ್ರುಟ್ಜ್ಕರ್ ಪಾರಿತೋಷಕ ಪುರಸ್ಕಾರವನ್ನು ಯಾರಿಗೆ ನೀಡಲಾಯಿತು? ಇಂಪಾರ್ಟೆಂಟ್. ಮುಂಬರುವ ಪ್ರಶ್ನೆಗಳ ಒಂದು ವಿಧಾತ್ಮಕ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಕೇಳುವಂಥ ಅವಕಾಶ ಇದೆ. ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಲಿಯು ಜಿಯಾಕುನ್. ಲಿಯು ಜಿಯಾಕುನ್ ಈತ ಯಾವ ದೇಶದ ಅಂತೇಳಿ there is no doubt, ಇಂಡಿಯಾದಂತ ಅಲ್ಲ, ಬಟ್ ಯಾವ ದೇಶದ ಅಂತೇಳಿ ನೀವು ಪತ್ತೆ ಹಚ್ಚರಿ. ಲಿಯು ಜಿಯಾಕುನ್ 2025ರ ಪ್ರುಟ್ಜ್ಕರ್ ಪಾರಿತೋಷಕ ಪುರಸ್ಕಾರವನ್ನು ಈತನಿಗೆ ನೀಡಲಾಯಿತು. ಯಾವ ದೇಶ ಅಂತೇಳಿ ಸ್ವಲ್ಪ ಅದು ಅವ್ರ ಬಗ್ಗೆ ಗೊತ್ತಿದ್ರೆ ಭಾಳ ಮುಖ್ಯ. ಓಕೆ, ಉತ್ತಮ. ಓಕೆ, ಎಂಟನೇ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ನೈಟ್ ಫ್ರಾಂಕ್ 2025ರ ಪ್ರಕಾರ, ಇಂಪಾರ್ಟೆಂಟ್, ನೈಟ್ ಫ್ರಾಂಕ್ 2025ರ ವರದಿ ಏನಿದೆ ನೋಡ್ರಿ, ರಿಪೋರ್ಟ್. ನೈಟ್ ಫ್ರಾಂಕ್ 2025ರ ವರದಿ ಪ್ರಕಾರ ಜಾಗತಿಕ ಧನಿಕ ಕೇಂದ್ರದಲ್ಲಿ ಭಾರತ ಸ್ಥಾನ ಎಷ್ಟಿದೆ ಅಂತೇಳಿ ಕೇಳಿದಾರೆ. 2025ರ Knight Frank 2025 report ಪ್ರಕಾರ ಜಾಗತಿಕ ಧನಿಕ, ಎಸ್, ಜಾಗತಿಕ, ಒಂಚೂರು ಇದನ್ನು ರಬ್ ಮಾಡ್ತೀನಿ. ಹಾಂ, ಕರೆಕ್ಟ್ ಇದೆ. ಜಾಗತಿಕ ಧನಿಕ ಕೇಂದ್ರಗಳಲ್ಲಿ ಭಾರತದ ಸ್ಥಾನ ಎಷ್ಟಿದೆ ಅಥವಾ ಯಾವುದು ಅಂತ ಕೇಳಿದಾರೆ ಅವರು. ಯಾವುದಿದೆ? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ನೋಡ್ರಿ, ನಾಲ್ಕನೇ ಸ್ಥಾನದಲ್ಲಿದ್ದೀವಿ ನಾವು. ಎಷ್ಟನೇ ಸ್ಥಾನದಲ್ಲಿದ್ದೀವಿ? ನಾಲ್ಕನೇ ಸ್ಥಾನ ನಾವಿದ್ದೀವಿ ಭಾರತೀಯರು, ಭಾರತ ದೇಶದ. ನೈಟ್ ಫ್ರಾಂಕ್ 2025 ರಿಪೋರ್ಟ್ ಪ್ರಕಾರ, according to Knight Frank 2025 report, yes, we are in fourth place. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂಬತ್ತನೇ ಪ್ರಶ್ನೆ. ಕೀಪ್ ಕ್ವೈಟ್ ಮಾ, don't talk. Next, 2025ರಲ್ಲಿ ಭಾರತೀಯ ಸುಪ್ರೀಂ ಕೋರ್ಟ್ ಯಾವ ಹಕ್ಕನ್ನು ಮೂಲಭೂತ ಹಕ್ಕು ಎಂದು ಘೋಷಿಸಿತು? ಭಾರಿ ಅಂದ್ರೆ ಭಾರಿ ಇಂಪಾರ್ಟೆಂಟ್. 2025ರ ರಿಪೋರ್ಟ್ ನೋಡ್ರಿ. 2000 ಇದೇ ವರ್ಷ ಭಾರತೀಯ ಸುಪ್ರೀಂ ಕೋರ್ಟು ಯಾವ ಹಕ್ಕನ್ನು ಮೂಲಭೂತ ಹಕ್ಕು ಅಂತ ಘೋಷಿಸಿತು? ಇಂಟರ್ನೆಟ್ ಪ್ರವೇಶ ಹಕ್ಕು, ಶಿಕ್ಷಣ ಹಕ್ಕು, ಅಂಗವಿಕಲರ ವಿರುದ್ಧ ಭೇದ ಭಾವದ ವಿರುದ್ಧ ಹಕ್ಕು, ಗೌಪ್ಯತೆ ಹಕ್ಕು. ಯಾವುದು ಸರಿಯಾದಂಥ ಪ್ರಶ್ನೆ? ಒಂಬತ್ತನೇ ಪ್ರಶ್ನೆ ಸರಿಯಾದಂಥ ಉತ್ತರ ಸಿ ನೋಡ್ರಿ, ಅಂಗವಿಕಲರ ವಿರುದ್ಧ ಭೇದ ಭಾವ ಮಾಡಿದರೆ ಅದನ್ನು ಮಾಡಬಾರ್ದು. ಅಂಗವಿಕಲರ ವಿರುದ್ಧ ಭೇದ ಭಾವದ ವಿರುದ್ಧ ಹಕ್ಕು ಏನಿದೆಯಲ್ಲ ಅದು 2025ರಲ್ಲಿ ಭಾರತೀಯ Supreme Court, Indian Supreme Court ಏನು ಮಾಡಿತು? ಮೂಲಭೂತ ಹಕ್ಕಂದು ಘೋಷಣೆ ಮಾಡಿತು. ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ, 10ನೇ ಪ್ರಶ್ನೆಗೆ.
ಭಾರತ ಬಾಂಗ್ಲಾದೇಶ ಜಂಟಿ ನದಿ ಆಯೋಗದ ತಾಂತ್ರಿಕ ಸಭೆ 2025ರ ಮಾರ್ಚ್ನಲ್ಲಿ ಎಲ್ಲಿ ನಡೆಯಿತು ಅಂತ ಹೇಳಿ ಕೇಳಿದಾರೆ. ಭಾರತ ಮತ್ತು ಬಾಂಗ್ಲಾದೇಶ ಜಂಟಿ ನದಿ ಆಯೋಗದ ತಾಂತ್ರಿಕ ಸಭೆ 2025ರಲ್ಲಿ ಮಾರ್ಚ್ನಲ್ಲಿ ಎಲ್ಲಿ ನಡೀತು? ಎಲ್ಲಿ ನಡೀತ್ರಿ? 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೋಲ್ಕತ್ತಾದಲ್ಲಿ ನಡೀತು. ಕೋಲ್ಕತ್ತಾದಲ್ಲಿ ನಡೀತು. ಅವರೇ ನಮ್ಮ ದೇಶಕ್ಕೆ ಬಂದಿದ್ರು ಬಾಂಗ್ಲಾದೇಶದವರು. ಓಕೆ, ಕೋಲ್ಕತ್ತಾದಲ್ಲಿ 2025ರ ಮಾರ್ಚ್ ಜಂಟಿ ತಾಂತ್ರಿಕ ಸಭೆ ನಡೆಯಿತು. ಓಕೆ, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈ ಒಂದು ತರಗತಿ ನಿಮ್ಮ ಒಂದು ಮುಂಬರ್ತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಭಾಳಷ್ಟು ಮುಖ್ಯ ಅಂತ ಹೇಳಿ ನಾನು ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.